ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇವಾಗ ನಾನು ಬೆಳಗ್ಗೆ 5:30 ಆಗಿದೆ. ಇವಾಗ ನಾನಿಲ್ಲಿ ವಾಕ್ ಟೆರೆಸ್ ಮೇಲೆ ವಾಕ್ ಮಾಡ್ತಾ ಇದ್ದೀನಿ. ಎಲ್ಲೂ ಹೊರಗಡೆ ಹೋಗಲ್ಲ, ಇಲ್ಲೇ ಮನೆ ಮಾಳಿಗೆ ಮೇಲೆ ಬಂದು ವಾಕ್ ಮಾಡ್ತೀನಿ. ನಾನು ಬಂದು ಒಂದು ಅರ್ಧ ಗಂಟೆ ಇಲ್ಲ ಮುಕ್ಕಾಲು ಗಂಟೆಯಷ್ಟು ವಾಕ್ ಮಾಡ್ತೀನಿ. ಬೆಳಗ್ಗೆ ಟೈಮ್ ಯಾವ ಥರ ಇರುತ್ತೆ ಆ ಥರ. ಇವಾಗ ಸ್ವಲ್ಪ ಬೆಳಕಾಗಿದೆ ಅಲ್ಲ, ಆವಾಗಲೇ 5:30ಗೆ ಕತ್ಲಿತ್ತು, ಹಾಗಾಗಿ ನಾನು ತೋರಿಸಿಲ್ಲ. ಇವಾಗ ಬೆಳಕಾಗಿದೆ ಅಲ್ಲ, ಸ್ವಲ್ಪ ತೋರಿಸ್ತಾ ಇದ್ದೀನಿ. ಇಲ್ಲೇ ಒಂದು ಅರ್ಧ ಗಂಟೆಯಷ್ಟು ವಾಕ್ ಮಾಡ್ತೀನಿ. ಅರ್ಧ ಗಂಟೆ ವಾಕ್ ಮಾಡಿದ್ರೆ ನನಗೆ 1000 ಸ್ಟೆಪ್ ಮೇಲೆ ಆಗಿರುತ್ತೆ. ನಾನು ತೋರಿಸ್ ನಿಮಗೆ ಅದು ಸ್ಟೆಪ್ ಕೌಂಟ್ ಯಾವ ಥರ ನಾನು ಮಾಡ್ಕೊಳ್ತೀನಿ ಅಂತ ಅಂದ್ಬಿಟ್ಟು. ನನಗಂತೂ ತುಂಬ ಅಂದರೆ ತುಂಬ ಚೆನ್ನಾಗಿದೆ, ವಾಕ್ ಮಾಡೋದಕ್ಕೂ ಕೂಡ ಚೆನ್ನಾಗಿದೆ. ಹಿಂಗೆ ಬೆಳಗ್ಗೆ ಟೈಮ್ ಮಾತ್ರ ಇಲ್ಲಿ ವಾಕ್ ಮಾಡ್ತೀನಿ. ಮತ್ತು ರಾತ್ರಿ ಊಟ ಆದಮೇಲೆ ಮನೆ ಮುಂದೆ ರೋಡ್ ಇದೆಯಲ್ಲ, ರೋಡಲ್ಲಿ ಮಾಡ್ತೀನಿ. ಮತ್ತು ಈಗ 5 ಗಂಟೆಗೆ ಎದ್ದರೆ ಬ್ರಷ್ ಎಲ್ಲ ಮಾಡಿ ಮುಖ ತೊಳೆದು ಮತ್ತು ಒಂದು ಲೋಟ ಬಿಸಿ ನೀರು, ಇಲ್ಲಾಂದರೆ ಜೇನುತುಪ್ಪ, ಒಂದೊಂದು ದಿನ ಹಂಗೆ ಖಾಲಿ ಬಿಸಿ ನೀರು ಕುಡಿತೀನಿ, ಒಂದು ದಿವಸ ಜೇನುತುಪ್ಪ ನಿಂಬೆ ರಸ ಹಾಕಿ ಕುಡಿತೀನಿ. ಈ ಥರ ಯಾವುದಾದ್ರೂ ಒಂದು ಬಿಸಿನೀರನ್ನು ಕುಡಿದು ಮೇಲ್ಗಡೆ ಅಷ್ಟೊತ್ತಿಗೆ 5:30 ಆಗುತ್ತೆ. ಬಂದು 5:30ರಿಂದ 6, 6, 6:15ವರೆಗೂ ವಾಕ್ ಮಾಡ್ತೀನಿ. ವಾಕ್ ಆದಮೇಲೆ ಮತ್ತು ಇವತ್ತು ನಾನು ಸ್ಪಿಯರ್ಮಿಂಟ್ ಟೀನ ಕುಡಿತಾ ಇದ್ದೀನಿ, ಅಂದರೆ ಗ್ರೀನ್ ಟೀನ ಕುಡಿತಾ ಇದ್ದೀನಿ. ಇದು ನಾವು ಪುದೀನ ಅಂತಂದರೆ ಇದು ನಾವು ಮಾಮೂಲಿ ಅಡುಗೆಗೆ ಹಾಕ್ತೀವಿ ನೋಡಿ, ಆ ಪುದೀನ ಅಲ್ಲ ಇದು. ಸ್ಪಿಯರ್ಮಿಂಟ್ ಅಂದರೆ ಒಂದು ಕಾಡು ಪುದೀನ ಅಂತ ಹೇಳ್ತಾರೆ ಅದು. ಇದು ಆನ್ಲೈನಲ್ಲಿ ತರಿಸಿರೋದು, ಲಿಂಕನ್ನು ಕೊಟ್ಟಿರ್ತೀನಿ, ಬೇಕಾದರೆ ತರಿಸ್ಕೊಳ್ಳಿ. ಇದು ನಮಗೆ ವೆಯ್ಟ್ ಲಾಸ್ ಆಗೋದಕ್ಕೆ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇದನ್ನು ಅಷ್ಟೇ ಪ್ರತಿದಿನ ಬೆಳಗ್ಗೆ ಮತ್ತು ಸಾಯಂಕಾಲ ದಿನದಲ್ಲಿ 2 ಸಲ ಇದನ್ನು ತೊಗೊತೀನಿ ಸ್ಪಿಯರ್ಮಿಂಟ್ ಟೀನ. ನೀವು ಇಲ್ಲ ಆನ್ಲೈನಲ್ಲಿ ಸ್ಪಿಯರ್ಮಿಂಟ್ ಟೀ ಅಂತ ಅಂದ್ಬಿಟ್ಟು ನೀವು ಸರ್ಚ್ ಮಾಡಿದ್ರೆ ನಿಮಗೆ ಸಿಗುತ್ತೆ. ನಾನು ಇದನ್ನು ಅಮೆಜಾನ್ನಲ್ಲಿ ತರಿಸಿರೋದು, ಲಿಂಕನ್ನು ಕೊಟ್ಟಿರ್ತೀನಿ, ಬೇಕಿದ್ದರೆ ತರಿಸ್ಕೊಳ್ಳಿ. ಇದಕ್ಕೆ ನಾನು ಯಾವುದೇ ಒಂದು ಈ ಥರ ಬಿಸಿ ನೀರು ಸ್ವಲ್ಪ ಕುದಿಯೋ ಥರ ನೀರನ್ನು ಕಾಯಿಸ್ಕೊಂಡು ಒಂದು ಏನು ಲೋಟಕ್ಕೆ ಹಾಕ್ಕೊಂಡು ಇದನ್ನು ಏನು ಗ್ರೀನ್ ಟೀನ ಹಾಕಿ ಒಂದು ಸ್ವಲ್ಪ ಈ ಥರ ಡಿಪ್ ಮಾಡಿದರೆ, ಒಂದು 2 ನಿಮಿಷ ಬಿಟ್ಬಿಟ್ಟು ಈ ಥರ ಡಿಪ್ ಮಾಡಿದ್ರೆ ಅದ್ರಾಗಿರೋದೆಲ್ಲ ಬಿಟ್ಕೊಂಡಿರುತ್ತೆ. ಮತ್ತು ಇದಕ್ಕೆ ಯಾವುದೇ ಜೇನುತುಪ್ಪ ಆಗಲಿ ಏನು ಕೂಡ ಹಾಕೋದಿಲ್ಲ, ಬರೀ ಇದನ್ನೇ ಕುಡಿತೀನಿ ನಾನು. ಇವತ್ತು ಟಿಫನಿಗೆ ಅವಲಕ್ಕಿನ ಮಾಡಿದ್ದೆ, ಅದರಲ್ಲೂ ಸ್ವಲ್ಪ ಡಯಟ್ ಅಂದಮೇಲೆ ಸ್ವಲ್ಪನೇ ತಿನ್ನಬೇಕಲ್ವ, ಹಾಗಾಗಿ ನೀವು ನೋಡ್ತಿರ್ಬೋದು ನನಗೆ ಮತ್ತು ನಮ್ಮ ಮನೆಯವರಿಗೆ ಇಷ್ಟೇ ಅವಲಕ್ಕಿ. ನಾನು ಅವಲಕ್ಕಿ ರೆಸಿಪಿ ನಾನು ಸಾಕಷ್ಟು ಬಾರಿ ತೋರಿಸಿದ್ದೀನಿ, ಹಾಗಾಗಿ ನಾನು ರೆಸಿಪಿ ಏನು ತೋರಿಸಿಲ್ಲ ಇಲ್ಲಿ. ಅವಲಕ್ಕಿ ಮಾಡಿದ್ದೆ ಅಲ್ವಾ ನಾನು, ಮತ್ತು ನಾನು ಏನು ತಿಂತೀನಿ ಏನು ಕುಡಿತೀನಿ ಅಂತ ನಿಮಗೆ ತೋರಿಸ್ಬೇಕಲ್ವ, ಹಾಗಾಗಿ ತೋರಿಸ್ತಾ ಇದ್ದೀನಿ ಅಷ್ಟೇ. ಇದು ರೆಸಿಪಿ ನಾನು ಹಾಕಿದ್ದೀನಿ ಆಲ್ರೆಡಿ, ಬೇಕಿದ್ದರೆ ಕೇಳಿ ಇನ್ನೊಂದು ಸಲ ಹಾಕ್ತೀನಂತೆ. ಅಂದರೆ ತುಂಬ ದಿನ ಆಗಿತ್ತೆ ಆಗಲೇ ಈ ರೆಸಿಪಿನ ಹಾಕಿ. ಅವಲಕ್ಕಿ ಎಲ್ಲರಿಗೂ ಗೊತ್ತೇ ಇರುತ್ತೆ, ಅವಲಕ್ಕಿ ಮಂಡಕ್ಕಿ ಒಗ್ಗರಣೆ ಚಿತ್ರಾನ್ನ ಈ ಥರ ಮಾಡ್ತೀವಿ ನೋಡಿ, ಸೇಮ್ ಇದು ಕೂಡ ಹಾಗೇನೆ ಅವಲಕ್ಕಿ ಮಾಡೋದು.
ಇದ್ರ ಜೊತೆಗೆ ಸೌತೆಕಾಯಿಯನ್ನು ಇಟ್ಕೊಳ್ತಾ ಇದ್ದೀನಿ, ಸೌತೆಕಾಯಿ ಮತ್ತು ಕ್ಯಾರೆಟ್. ನೀವು ಇದ್ರ ಜೊತೆಗೆ ಯಾವುದಾದ್ರೂ ಮೊಳಕೆ ಕಾಳಿದ್ರೂ ಕೂಡ ನೀವು ತೊಗೊಳ್ಬೋದು. ಆ ಮೊಳಕೆ ಕಾಳಿನ್ನು ಇವತ್ತು ನೆನಾಕಬೇಕು, ನೆನಾಕಿ ಮೊಳಕೆ ಕಟ್ಟಬೇಕು. ಖಾಲಿ ಆಗಿದ್ದು ಮೊಳಕೆ ಕಾಳು, ಹಾಗಾಗಿ ಮೊಳಕೆ ಕಾಳೇನು ತೊಗೊಂಡಿಲ್ಲ. ಸೌತೆಕಾಯಿ ಮತ್ತು ಕ್ಯಾರೆಟನ್ನು ತೊಗೊಂಡಿದ್ದೀನಿ ಇವತ್ತು. ನೋಡಿದ್ರಲ್ಲ ಇವತ್ತಿನ ನನ್ನ ಬ್ರೇಕ್ಫಾಸ್ಟ್ ಅವಲಕ್ಕಿ, ಸೌತೆಕಾಯಿ ಮತ್ತು ಕ್ಯಾರೆಟ್. ಈಗ ನಾನು ಟಿಫನ್ ಮುಗಿಸಿ ಆದಮೇಲೆ ಸುಮಾರು ಒಂದು 11 ಗಂಟೆ ಹಂಗೆ ನಾನಿಲ್ಲಿ ಮಾವಿನ ಹಣ್ಣನ್ನು ತೊಗೊಂಡಿದ್ದೀನಿ. ಆ ಮಾವಿನ ಹಣ್ಣಿನ ಸೀಸನ್ ಅಂದರೆ ನನ್ನ ಫೇವ್ರೆಟ್ ಗೊತ್ತೇ ಇದೆ, ಯಾವಾಗಲೂ ಹೇಳ್ತಾ ಇರ್ತೀನಿ ನನ್ನ ಮಾವಿನ ಅಂದರೆ ನನ್ನ ಫೇವ್ರೆಟ್ ಮಾವಿನ ಹಣ್ಣು ಮತ್ತು ಹಲಸಿನಣ್ಣು. ಹಣ್ಣಲ್ಲಿ ಎಲ್ಲದೂ ಇಷ್ಟನೇ, ಅದರಲ್ಲೂ ಮಾವಿನ ಹಣ್ಣು ಹಲಸಿನಣ್ಣು ಅಂದರೆ ತುಂಬ ಅಂದರೆ ತುಂಬ ಇಷ್ಟ ನನಗೆ. ಮಾವಿನ ಹಣ್ಣನ್ನು ತೊಗೊಂಡಿದ್ದೀನಿ ಒಂದು 11 ಗಂಟೆ ಹಂಗೆ. ನೀವು ಮಾವಿನ ಹಣ್ಣು ಇಲ್ಲ ಅಂದರೆ ಬೇರೆ ಹಣ್ಣು ಕೂಡ ನೀವು ತೊಗೊಳ್ಬೋದು. ಇವಾಗ ನಾನಿಲ್ಲಿ ಮಧ್ಯಾಹ್ನ ಊಟಕ್ಕೆ ಕುಚಲಕ್ಕಿನ ನೆನೆಸ್ತಾ ಇದ್ದೀನಿ. ಇವತ್ತು ಮಧ್ಯಾಹ್ನ ಊಟಕ್ಕೆ ಕುಚಲಕ್ಕಿ ಅನ್ನನ ಮಾಡ್ತಾಯಿದ್ದೀನಿ. ಹಾಗಾಗಿ ನಾನಿಲ್ಲಿ ಇವಾಗ ಇದು ಬಂದು ಒಂದು 3ರಿಂದ 4 ಅವರಷ್ಟು ಅಕ್ಕಿ ನೆನೆಬೇಕು. ಇದು ಅಕ್ಕಿ ನೆಂದಷ್ಟು ಅನ್ನ ಚೆನ್ನಾಗಾಗುತ್ತೆ. ಇದು ಸ್ವಲ್ಪ ಗಟ್ಟಿ ಇರುತ್ತೆ, ಅನ್ನ ಗಟ್ಟಿ ಇರುತ್ತೆ. ಹಾಗಾಗಿ ಅಕ್ಕಿನ ಇದು ಚೆನ್ನಾಗಿ ನೆನೆಸ್ಬೇಕು. ಒಂದು 4 ಅವರು ನೆನೆಸಿದ್ರೆ ಸಾಕು. ನೆನೆಸಿ ಆದಮೇಲೆ ಇದನ್ನು ಹಾಗೆ ಡೈರೆಕ್ಟ್ ಮಾಡೋಕ್ಕಾಗಲ್ಲ, ಯಾಕಂದರೆ ಪೂರ ಗಟ್ಟಿ ಆಗುತ್ತೆ ಅನ್ನ, ಹಾಗಾಗಿ ನೆನೆಸಿನೇ ಮಾಡಬೇಕು. ಇವಾಗ ನಾನಿಲ್ಲಿ ಒಂದು 3/4 ಕಪ್ಪಷ್ಟು ಅಕ್ಕಿನ ತೊಗೊಂಡಿದ್ದೀನಿ. ಇದನ್ನು ನಾನು ಇವಾಗ ಅಕ್ಕಿನ ಚೆನ್ನಾಗಿ ಒಂದು 2ರಿಂದ 3 ಸಲ ತೊಳ್ಕೊಂಡು ಬಂದಿದ್ದೀನಿ. ನೀವು ನೋಡ್ಬೋದು ತೊಳೆದ್ಮೇಲೆ ಕಲ್ಲರ್ ಯಾವ ಥರ ಬಿಟ್ಕೊಂಡಿದೆ ಅಂತ ಅಂದ್ಬಿಟ್ಟು. ಇವಾಗ ಇದಕ್ಕೆ ನಾನಿಲ್ಲಿ ಒಂದು 6 ಗ್ಲಾಸಷ್ಟು ನಾನಿಲ್ಲಿ ನೀರನ್ನು ಹಾಕ್ತಾಯಿದ್ದೀನಿ. ನನಗೆ ಇದು ಸ್ವಲ್ಪ ಗಂಜಿ ಥರ ಇರಬೇಕು, ನನಗೆ ಉದ್ರುದ್ರಾದರೆ ಇಷ್ಟ ಆಗಲ್ಲ, ಗಂಜಿ ಗಂಜಿ ಈ ಥರ ಇರಬೇಕು. ಹಾಗಾಗಿ ನಾನಿಲ್ಲಿ ಒಂದು 6 ಲೋಟ ಅಷ್ಟು ನಾನು ನೀರನ್ನು ಹಾಕ್ತಾಯಿದ್ದೀನಿ. ನೋಡಿ, ನೀವು ನಾನು ತೊಳೆದಿನಲ್ಲ ಕಲ್ಲರ್ ನೀವು ನೋಡ್ತಾ ಇರ್ಬೋದು ಕಲ್ಲರ್ ಯಾವ ಥರ ಬಿಟ್ಕೊಂಡಿದೆ ಅಂತ. ಸ್ವಲ್ಪ ಒಂದು 2-3 ಸಲ ತೊಳಿಬೇಕು ಅದನ್ನು. ಸ್ವಲ್ಪ ಅಕ್ಕಿನ ಉಜ್ಜಿ ಉಜ್ಜಿ ತೊಳಿಬೇಕು. ಅದರಲ್ಲಿ ಇರೋದು ಸ್ವಲ್ಪ ಬಣ್ಣ ಎಲ್ಲ ಬಿಟ್ಕೊಂಡಿರುತ್ತೆ, ಅಕ್ಕಿ ಇದು ಕಲ್ಲರೆಲ್ಲ ಬಿಟ್ಕೊಂಡಿರುತ್ತೆ. ಇವಾಗ ನಾನು ಇದನ್ನು ಒಂದು 4 ಅವರು ನೆನೆಸಿಟ್ಟು ಇವಾಗ ಇಲ್ಲಿ ಕುಕ್ಕರ್ ಮೇಲೆ ಇಟ್ಟೀನಿ ನಾನು. ಆಮೇಲೆ ಅದು ಆನ್ ಮಾಡಿದ್ದೀನಿ, ಅದು ವಿಡಿಯೋನೇ ಆನ್ ಆಗಿಲ್ಲ, ಆಫ್ ಆಗಿಬಿಟ್ಟಿದೆ. ಆಮೇಲೆ ಒಲೆ ಮೇಲೆ ಇಟ್ಮೇಲೆ ನೆನಪಾಯಿತು ವಿಡಿಯೋ ಮಾಡಿ ತೋರಿಸಿಲ್ಲಲ್ಲ ಅಂತ ಅಂದ್ಬಿಟ್ಟು. ಹಾಗಾಗಿ ಇವಾಗ ವಿಸಿಲ್ ಬರ್ತಾಯಿದೆ ನೋಡಿ, ತೋರಿಸ್ತಾ ಇದ್ದೀನಿ. ಇದು ಕೂಡ ನಾನು ಒಲೆ ಮೇಲಿಟ್ಟು ಸುಮಾರು ಒಂದು 5ರಿಂದ 6 ವಿಸಿಲಷ್ಟು ನಾನು ಬರ್ಸ್ಕೊತೀನಿ. ಒಂದು 5ರಿಂದ 6 ವಿಸಿಲ್ ಬಂದ್ರೇ ಇದು ಅನ್ನ ಚೆನ್ನಾಗಿ ಬೆಂದಿರುತ್ತೆ. ಮತ್ತು ಸಣ್ಣ ಉರಿಲೇ ಬರ್ಸ್ಕೋಬೇಕು, ಇದನ್ನು ಸಣ್ಣ ಉರಿನಲ್ಲೇ ಬೇಯಿಸ್ಕೋಬೇಕು ಅಕ್ಕಿನ. ನೋಡಿ, ಇವಾಗ ವಿಸಿಲೆಲ್ಲ ತಣ್ಣಗಾಗಿದೆ, ನೋಡ್ತಾ ಇದ್ದೀರಲ್ಲ. ಅನ್ನ ಕುಚಲಕ್ಕಿ ಅನ್ನ ಕೂಡ ರೆಡಿ ಆಯಿತು. ನನಗಿಷ್ಟ ಇದು ಅನ್ನ, ಕುಚಲಕ್ಕಿ ಅನ್ನ ಅಂದರೆ ನನಗೆ ತುಂಬ ಇಷ್ಟ. ಯಾವಾಗಾದರೂ ಒಮ್ಮೊಮ್ಮೆ ಮಾಡ್ಕೊತಾ ಇರ್ತೀನಿ.
ಮತ್ತು ನೋಡ್ಬೋದು ನೀವು, ಗಂಜಿ ಕೂಡ ಇದೆ. ನನಗೆ ಈ ಥರ ಇದ್ರೇ ಇಷ್ಟ. ನನಗೆ ಅದು ಉದುರುದ್ರಾದರೆ ತಿನ್ಬೇಕನ್ಸಲ್ಲ. ಇದು ಗಂಜಿ ಇದ್ದರೆ ಬರೀ ಅನ್ನ ಮತ್ತು ಗಂಜಿ ಇದೆ ಎರಡನ್ನೇ ತಿನ್ಬೋದು. ಇದಕ್ಕೆ ಯಾವುದೇ ಸಾರು ಬೇಕಾಗಲ್ಲ, ಏನೋ ಒಂದು ಪಲ್ಯ ಕೂಡ ಏನು ಬೇಕಾಗಲ್ಲ ಇದಕ್ಕೆ. ಉಪ್ಪಿನಕಾಯಿ ಒಂಚೂರು ಉಪ್ಪಿನಕಾಯಿ ಹಾಕ್ಕೊಂಡು ತಿಂದ್ಬಿಟ್ರೆ ಆಯಿತು. ಅದು ತುಂಬ ಅಂದರೆ ತುಂಬ ಚೆನ್ನಾಗುತ್ತೆ. ಸ್ವಲ್ಪ ಉಪ್ಪಾಕಿ ಬೇಯಿಸೀನಿ, ಮತ್ತು ಉಪ್ಪಾಕಿಲ್ಲ ಅಂದ್ಕೋಬೇಡಿ, ಉಪ್ಪಾಕಿ ನಾನು ಬೇಯಿಸಿದ್ದೀನಿ. ಅದೇ ಹೇಳ್ದೆ ಅಲ್ವ ವಿಡಿಯೋ ಆಫ್ ಆಗಿದೆ ಅಂತ ಅಂದ್ಬಿಟ್ಟು. ಸ್ವಲ್ಪ ಉಪ್ಪಾಕಿ ಅನ್ನನ ಬೇಯಿಸಿದ್ದೀನಿ. ನೋಡಿ, ಗಂಜಿ ಈ ಥರ ಇರಬೇಕು. ಇವಾಗ ನಿನ್ನೆ ಏನು ಹುರುಳಿಕಾಳು ಸಾರು ಮಾಡಿದ್ದೆ ನೋಡಿ, ಏನು ಮೊಳಕೆ ಕಟ್ಟಿದ ಹುರುಳಿಕಾಳು ಸಾರು ಮಾಡಿದ್ದೆ ಅಲ್ಲ, ಈಗ ಆ ಸಾರನ್ನು ಹಾಕ್ಕೊಳ್ತಾ ಇದ್ದೀನಿ ಸೈಡಿಗೆ. ಮತ್ತು ಇದಕ್ಕೆ ನೀವು ಯಾವುದೇ ಪಲ್ಯ ಇದ್ರೂ ಕೂಡ ಹಾಕ್ಕೊಳ್ಬೋದು. ನೀವು ನೋಡ್ಬೋದು ಮಂಗಳೂರು ಸೈಡು ಮತ್ತು ಈ ಥರ ಸಕಲೇಶ್ಪುರ ಸೈಡ್ ಹೋದರೆ ಇದು ಕುಚ್ಚಲಕ್ಕಿ ಅನ್ನದ ಜೊತೆ ಮೀನು ಫ್ರೈ ಈ ಥರ ಎಲ್ಲ ಇಟ್ಕೊಂಡಿರ್ತಾರೆ, ನೀವು ನೋಡಿರ್ಬೋದು. ನಾನಿವತ್ತು ಆ ಕಾಳು ಸಾರನ್ನು ಇಟ್ಕೊಂಡಿದ್ದೀನಿ. ಇವಾಗ ಇದ್ರ ಜೊತೆಗೆ ಸೌತೆಕಾಯಿ ಇತ್ತು, ಸೌತೆಕಾಯಿಯನ್ನು ಇಟ್ಕೊಂಡಿದ್ದೀನಿ. ನೋಡಿ, ಮಧ್ಯಾಹ್ನ ಊಟ ಆದಮೇಲೆ ನಾನಿಲ್ಲಿ ಒಂದು ಲೋಟ ಮಜ್ಜಿಗೆನ ತೊಗೊತಾ ಇದ್ದೀನಿ. ಇವಾಗ ಬಿಸಿಲಿರೋದ್ರಿಂದ ಮಜ್ಜಿಗೆ ಅಂತೂ ಇರಲೇಬೇಕು ಡೈಲಿ. ಮತ್ತು ನಮಗೆ ಡೈಜೆಷನ್ ಕೂಡ ಚೆನ್ನಾಗಾಗುತ್ತೆ ನಾವು ಮಜ್ಜಿಗೆ ಕುಡಿಯೋದ್ರಿಂದ. ಇವಾಗಂತೂ ಪ್ರತಿದಿನ ಮಜ್ಜಿಗೆ ಇರಲೇಬೇಕು ಮನೆಯಲ್ಲಿ. ಹಾಗಾಗಿ ಇವಾಗ ಒಂದು ಲೋಟ ಮಜ್ಜಿಗೆನ ಕುಡಿತಾ ಇದ್ದೀನಿ ನಾನು. ಮತ್ತು ಇವಾಗ ನಾನಿಲ್ಲಿ ರಾತ್ರಿ ಊಟಕ್ಕೆ ರಾಗಿ ಮುದ್ದೆ ಮತ್ತು ಶೇಂಗಾ ಚಟ್ನಿನ ಮಾಡ್ಕೊಂಡಿದ್ದೆ. ಮತ್ತು ಆಮ್ಲೆಟು ತುಂಬ ದಿನ ಆಗಿತ್ತು ಆಮ್ಲೆಟ್ ಮಾಡಿ, ಆಮ್ಲೆಟ್ ತಿಂದಿರಲಿಲ್ಲ. ಹಾಗಾಗಿ ಇವತ್ತು ಒಂದು ಎಗ್ ಆಮ್ಲೆಟನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಇವತ್ತು ರಾಗಿ ಮುದ್ದೆ ಶೇಂಗಾ ಚಟ್ನಿ ನೋಡಿದ್ರಲ್ಲ. ಇವತ್ತಿನ ವ್ಲಾಗ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Bye friends, thank you for watching. ನಮಸ್ಕಾರ.